ಕೂಡಿಗೆಯಲ್ಲಿನ ಸರ್ಕಾರಿ ಆಸ್ಪತ್ರೆಗೆ ಅಗತ್ಯವಿರುವ ವೈದ್ಯರು ಹಾಗೂ ದಾದಿಯರನ್ನ ನೇಮಕ ಮಾಡಬೇಕು. ಹಾಗೆಯೇ ಆಸ್ಪತ್ರೆಯನ್ನ ಮೇಲ್ದರ್ಜೆಗೇರಿಸುವ ಈ ಭಾಗದ ಗ್ರಾಮೀಣ ಪ್ರದೇಶಗಳ ಬಡ ರೋಗಿಗಳಿಗೆ ಅನುಕೂಲ ಮಾಡಿಕೊಡಬೇಕು ಅಂತ ಕೂಡುಮಂಗಳೂರು ಹಾಗೂ ಕೂಡಿಗೆ ಗ್ರಾಮ ಪಂಚಾಯತ್ ಜನಪ್ರತಿನಿಧಿಗಳು ಆರೋಗ್ಯ ಸಚಿವರನ್ನ ಆಗ್ರಹಿಸಿದರು. ಸಚಿವ ದಿನೇಶ್ ಗುಂಡೂರಾವ್ ಸೋಮವಾರ ಕೂಡಿಗೆಯ ಆಸ್ಪತ್ರೆಗೆ ಭೇಟಿ ನೀಡಿದಾಗ ಕೂಡುಮಂಗಳೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಭಾಸ್ಕರ್ ನಾಯ್ಕ ಮತ್ತು ಕಾಂಗ್ರೆಸ್ ಮುಖಂಡ ಟಿಪಿ ಹಮೀದ್ ಲಿಖಿತವಾಗಿ ಮನವಿ ಸಲ್ಲಿಸಿ ಹಾರಂಗಿ ಹಾಗೂ ಕಾವೇರಿ ನದಿಗಳ ಸಂಗಮವಾದ ಕೂಡಿಗೆ ಪಟ್ಟಣವಾಗಿ ಬೆಳವಣಿಗೆ ಹೊಂದಿದ್ದು ಸರಿಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚಿನ ಜನವಸತಿಯನ್ನ ಈ ಪ್ರದೇಶ ಒಳಗೊಂಡಿದೆ. ಕುಶಾಲನಗರ ಪಟ್ಟಣ ಪುರಸಭೆಯಿಂದ ನಗರಸಭೆಯಾಗಿ ಮೇಲ್ದರ್ಜೆಗೇರಿದಲ್ಲಿ ಕೂಡಿಗೆಯ ಹಾರಂಗಿ ನದಿಯ ಸೇತುವೆಯ ಒಳವ್ಯಾಪ್ತಿಯ ಎಲ್ಲ ಪ್ರದೇಶ ನಗರಸಭೆಗೆ ಸೇರಲಿದೆ. ಈ ಆಸ್ಪತ್ರೆಗೆ ಕೊಡಗಿನ ಮಂದಿ ಅಲ್ಲದೆ ನೆರೆಯ ಮೈಸೂರು ಜಿಲ್ಲೆಯ ಗಡಿಯ ಹತ್ತಾರು ಗ್ರಾಮಗಳ ನೂರಾರು ಮಂದಿ ಚಿಕಿತ್ಸೆಗೆ ಧಾವಿಸುತ್ತಿದ್ದಾರೆ. ಹಾಗಾಗಿ ಪ್ರಸಕ್ತ ಆಸ್ಪತ್ರೆಯಲ್ಲಿ ವೈದ್ಯ ಸಿಬ್ಬಂದಿಗಳ ಕೊರತೆ ಎದ್ದು ಕಾಣ್ತಾ ಇದ್ದು ರೋಗಿಗಳಿಗೆ ತೊಂದರೆ ಆಗ್ತಾ ಇದೆ. ಅಲ್ಲದೆ ಇದೇ ಕೂಡಿಗೆ ಆಸ್ಪತ್ರೆ ವ್ಯಾಪ್ತಿಯಲ್ಲಿ ಕೊಡಗು ಜಿಲ್ಲೆಯ ಪ್ರಮುಖವಾದ ಕೈಗಾರಿಕಾ ಬಡಾವಣೆ ಕುಡ್ಡೂರು ಗ್ರಾಮದಲ್ಲಿ ಇದ್ದು ಅಲ್ಲಿನ ಐವತ್ತಕ್ಕೂ ಹೆಚ್ಚಿನ ವಿವಿಧ ಕೈಗಾರಿಕೆಗಳನ್ನ ಸಾವಿರಾರು ಮಂದಿ ಗ್ರಾಮೀಣ ಪ್ರದೇಶಗಳ ಬಡ ಕೂಲಿ ಕಾರ್ಮಿಕರು ಕೆಲಸ ಮಾಡ್ತಾ ಇರೋದ್ರಿಂದ ಅನಾರೋಗ್ಯ ಪೀಡಿತರಿಗೆ ಸಕಾಲದಲ್ಲಿ ಆರೋಗ್ಯ ಸೇವೆ ಒದಗಿಸಲು ಆಸ್ಪತ್ರೆಗೆ ಕೂಡಲೇ ಅಗತ್ಯ ವೈದ್ಯರು ಹಾಗೂ ದಾದಿಯರನ್ನ ನೇಮಿಸಬೇಕು. ಹಾಗೆ ಮುಂದಿನ ದಿನದಲ್ಲಿ ಶೀಘ್ರವಾಗಿ ಆಸ್ಪತ್ರೆಯನ್ನ ಮೇಲ್ದರ್ಜೆಗೇರಿಸಬೇಕು ಅಂತ ಪಂಚಾಯಿತಿ ಅಧ್ಯಕ್ಷ ಭಾಸ್ಕರ್ ನಾಯಕ್ ಟಿಪಿ ಹಮೀದ್ ಆಗ್ರಹಿಸಿದರು. ಇದೇ ಸಂದರ್ಭ ಸ್ಥಳೀಯ ಶಾಸಕ ಡಾಕ್ಟರ್ ಮಂತರಗೌಡ, ಕುಶಾಲನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿಪಿ ಶಶಿಧರ್, ಮಂಜುನಾಥ್ ಮಂಜುನಾಥ್ ಗುಂಡೂರಾವ್, ಮುಖಂಡರು ಆದ ಕೆಕೆ ಮಂಜುನಾಥ್, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಕೆಪಿ ಚಂದ್ರಕಲಾ ಮತ್ತಿತರರು ಉಪಸ್ಥಿತರಿದ್ದರು.
ಅದೇ ಅದೇ ಡಾಕ್ಟರ್ ಯಾರು ಒಬ್ಬರೇ ಇರ್ತಾರೆ ಡಾಕ್ಟರ್, ಒಬ್ಬರೇ ಇಲ್ವಾ ಡಾಕ್ಟರ್ ಇಲ್ಲಿ? ಅಲ್ಲಿ ಎಷ್ಟು ಜನ ಇದ್ದಾರೆ? ಒಬ್ಬರೇ ಅಲ್ವಾ? ಒಬ್ಬರೇ ಡಾಕ್ಟರ್.
ಡಾಕ್ಯುಮೆಂಟ್ ಸಿಕ್ಕಿಲ್ಲ, ಸ್ವಲ್ಪ ಪ್ರಾಬ್ಲಮ್ ಆಯ್ತಲ್ಲ, ಹಾಗಾಗಿ ಸಿಕ್ಕಿಲ್ಲ. ಅಂದ್ರೆ ಅಲ್ಲಿ ಆಯ್ತು, ಅಂದ್ರೆ ಡಿ ಸಿ ಇಂದ ಅವ್ರಿಗೆ ಕಳಿಸಿದ್ದಾರೆ ಅಲ್ಲಿಂದ ಕೇಂದ್ರ ಸರ್ಕಾರಕ್ಕೆ ಹೋಗಿದೆ.
ಚೆಕ್ ಮಾಡ್ತೀನಿ ನಮ್ಮ ಲೇಬರ್ ಸಂತೋಷ್.
ಹಾಗಾಗಿ ಪ್ರಪೋಸಲ್ ಹಾಕ್ಬಿಟ್ಟಿದೆ. ಫೈಲು ಸುಮಾರು ಫಾಲೋ ಮಾಡಿದ್ವಿ, ಹಂಗಾಗಿ
ಫಾಲೋ ಮಾಡಿದ್ರೆ ಎಲ್ಲಿ ಗಂಟ ಬಂದಿದೆ ಅಂತ ಐಡಿಯಾ?
ಸರ್, ಕೇಂದ್ರ ಸರ್ಕಾರಕ್ಕೆ ಕಳಿಸುವಷ್ಟು ನಾವು ಇದು ಮಾಡಿದ್ವಿ. ಆಮೇಲೆ ಎಂ ಪಿನ ಅಲ್ಲ, ಹೋಗಿದೆ ಕಾರ್ಮಿಕ ಇಲಾಖೆಯಿಂದ ಅಲ್ಲಿಗೆ ಹೋಗಿದೆ.
ಕೇಂದ್ರ ಸರ್ಕಾರಕ್ಕೆ ಹೋಗಿಲ್ಲ. ಎಂ ಪಿ ಅವ್ರು ಏನಂತಾರೆ ಈಗ?
ಎಂ ಪಿ ಎರಡು ಮೂರು ದಿವಸ ಒಂದು ವಾರದಿಂದ ಸಮಸ್ಯೆ ಇಲ್ಲ ಸರ್, ಹಂಗೆ ಕಾಂಟ್ಯಾಕ್ಟ್ ಸಿಗಿಲ್ಲ. ಇವರು ಈಗ ಬರ್ತಾರೆ ಅಂತ ಮೊದಲೇ ಗೊತ್ತಾಗಿಲ್ಲ ನನಗೆ. ನಾಲ್ಕೈದು ದಿವಸ
ಹೋಗಿ ನೋಡೋಣ, ವಿಚಾರಿಸೋಣಪ್ಪ ಏನಾಗಿದೆ.
ಅಲ್ಲಪ್ಪ, ಇದು ಇದು ಡೇಟ್ ಆಗಿರೋದು twenty seven seven twenty two.
ಹ್ಮ್ ಹೌದು ಹೌದು.
ಅಲ್ಲಿಂದ ಇಲ್ಲಿ ಗಂಟೆ ಏನು ಫಾಲೋಅಪ್ ಆಗಿಲ್ಲ as per your ಇದು.
ಇಲ್ಲ ಸರ್, ಇದು ಡಿ ಸಿ ಸರ್.
ನೀವೇನಾಗಿದ್ದೀರಪ್ಪ?
ಸರ್, Panchayat ಅಧ್ಯಕ್ಷ.
President sir, president sir.
ಪಂಚಾಯತಿ ಅಧ್ಯಕ್ಷ.
ಇದು ಡಿ ಸಿ ಇಂದ ಹೋಗಿದ್ದು.
ಈಗ ಯಾರಿದ್ದಾರೆ ಈಗ? ಅದು ಆ, ಆಸ್ಪತ್ರೆ ಯಾರಿದ್ದಾರೆ?
ಡೆಪ್ಯುಟೇಷನ್ ಹಾಕಿದ್ದಾರೆ.
ಸ್ವಲ್ಪ ಜಾಗ ಬಿಡ್ರಪ್ಪ ಸ್ಟಾಫ್ಗೆ, ಜನರಿಗೆ.
Staff ಮಾತಾಡೋದು.
ನೀವುಗಳು ನಿಂತ್ಕೊಂಡ್ರೆ ಹೆಂಗೆ?
ಡಾಕ್ಟರ್ ಅಲ್ಲಿ ಒಂದು ರೇಬಿಸ್ ಕೇಸ್
Rabies?
ಅಲ್ಲ, ನಾಯಿ ಕಚ್ಚಿರೋದು.
Oh, not not a positive rabies.
ನಾಯಿ ನಾಯಿ ಕಚ್ಚಿರೋದು
ಅಲ್ಲ.
ಹಾ,
ನಾಯಿ ಕಚ್ಚಿರೋದು ನೋಡ್ತಾ ಇದ್ದೀನಿ.
ಏ ಡಾಕ್ಟರ್ ಬರ್ರಿ ಇಲ್ಲಿ.
ಇದೆ.
ಎಷ್ಟು ಜನ ಇದ್ದಾರೆ ಡಾಕ್ಟರ್ಸ್ ಇಲ್ಲಿ?
Your name sir?
Now is in charge Pratap.
You are in charge.
ಹಾಂ ಸರ್.
ಡಾಕ್ಟ್ರಾ ನೀವು?
ಹಾಂ ಸರ್.
ಅಡ್ರೆಸ್?
Channapatna sir, ಇಲ್ಲಿ ದುಬಾರಿ ಪಕ್ಕ.
ಹಾ, ಮಾಡಿ ಅಮ್ಮ.
ಅಲ್ಲಲ್ಲ, ಎಕ್ಸ್ಪೋರ್ ಅಲ್ಲ, ಯಾವ್ದಷ್ಟು ಇವರ್ಸಿ ಟುಡೇ ಓನ್ಲಿ ಇವತ್ತು ಕೆ ಡಿ ಪಿಲಿ ಅದನ್ನ ಚರ್ಚೆ ತಗೊಂಡ್ಬಿಡಿ.
ಬರ್ತಾರೆ ಸರ್. ಹಾ, ಈಗ ಮೀಟಿಂಗ್ ಮೀಟಿಂಗ್ ಇರ್ತೀರಲ್ಲ. ಬೇರೆ ಎಲ್ಲ ಈಗ ಹೇಗಿದೆ ಇದ್ರದ್ದೆಲ್ಲ?
ಅಲ್ಲ ಅಲ್ಲ.
ಬೇರೆ ಫಾರ್ಮಸಿಸ್ಟ್ ಇದ್ದಾರಾ?
ಫಾರ್ಮಸಿಸ್ಟ್ ಇಲ್ಲ ಸರ್, ಅದು ಪ್ರಮೋಷನ್ ಆಗಿ ಹೋಗಿದೆ.
ವೇಕೆನ್ಸಿ ಇದೆ ಸರ್.
ವೇಕೆನ್ಸಿ ಇಲ್ಲ.
ಹಾಂ ಸರ್.
ವೇಕೆನ್ಸಿ ಇಲ್ಲ.
ಲ್ಯಾಬ್ ಟೆಕ್ನಿ ಲ್ಯಾಬ್ ಅವರು?
ಅದು ಇದ್ದಾರೆ ಮತ್ತೆ ಪಿ
ಲ್ಯಾಬ್ ಇದ್ದಾರೆ ಸರ್.
ಲ್ಯಾಬ್ ಅವರು ಇದ್ದಾರೆ.
ಎಸ್ ಸಿ ಅವರು ಒಂದೇ ಪೋಸ್ಟ್ ಇದೆ ಸರ್, ಬಾಕಿ ಗ್ರೂಪ್ ಡಿ ಇದ್ದಾರೆ ಸರ್.
ಗ್ರೂಪ್ ಡಿ
ಗ್ರೂಪ್ ಡಿಸ್ ಇದ್ದಾರೆ
ನೀವೆಲ್ಲ ಏನಾಗಿದ್ದೀರಾ?
C S
C H ಒಗಳ? ಓ, ಎಲ್ಲ nursing.
Yes sir, nursing, B S C nursing ಮಾಡಿ ಬಂದಿರೋದು ಸರ್, ಸಿ ಎಚ್ ಆಗಿ.
ಫಾರ್ಮಸಿಸ್ಟ್ ತಗೋಬೋದು.
ಒಂದು ಫಾರ್ಮಸಿಸ್ಟು ಒಂದು ಇದಾಕ್ಸಿ ಫಸ್ಟ್ ಈಗ N R H M nursing.
ಈಗ ಇದೆಲ್ಲ ಔಟ್ಸೋರ್ಸ್ ತೊಗೊಳಕ್ಕಾಗಲ್ಲ ಫಾರ್ಮಸಿಸ್ಟ್?
ಸರ್, ಫಾರ್ಮಸಿಸ್ಟ್ ತಗೋಬೋದು ಸರ್, ಬರ್ತಾ ಇಲ್ಲ ಸರ್.
ತಗೋಬೋದಲ್ಲ?
ಹಾಂ ಸರ್, ಕಡಿಮೆ ಸಂಬಳ ಅಂತ ಬರ್ತಾ ಇಲ್ಲ.
Sir,
ಹ್ಮ್
ಅದಕ್ಕೆ to increase the little wages, you to increase sir ಇಲ್ಲಿ ಅವ್ರು.
ಅದು ಎಲ್ಲ ಕಡೆ ಮಾಡ್ಬೇಕು ಇದು ಕ್ರಾಸ್.
ಅಲ್ಲ, ಹಿಲ್ ರೀಜನ್ ಅಂತ ಒಂದು ಮಾಡ್ಬೋದಲ್ಲ ಸರ್, ಸ್ಪೆಷಲ್ ಆಗಿ ಮ- ಮಲ್ನಾಡು ಅದು ಮಲ್ನಾಡು ಭಾಗಕ್ಕೆ, ಶಿವಮೊಗ್ಗ ಮೂರು ಜಿಲ್ಲೆಗೆ you can push sir like
ಮಾತಾಡೋಣ. ಓಕೆ
ಒಂದು ಎನ್ ಆರ್ ಎಚ್ ಎಮ್ ಒಂದು ಹಾಕ್ಸ್ಬಿಡಿ ಇಲ್ಲಿಗೆ.
ಓಕೆ
ಅವ್ನ ಪಾಪ ಈ ನಮ್ಮ ಸಾವಿರ ಒಂದು ಕೈ ಕಾಲು ಹಿಡಿದು ಬಿಡ್ತಾನೆ ಆಮೇಲೆ ಸರ್.
ಅದೇ ಇವಾಗ ಹೇಗೋ ಈಗ ರೂರಲ್ ಪೋಸ್ಟಿಂಗ್ ಎಲ್ಲ ಡಾಕ್ಟರ್ಸ್ ಬರ್ತಾರೆ, ಎಲ್ಲ ವೇಕೆನ್ಸೀಸ್ ಫಿಲ್ಅಪ್ ಮಾಡ್ಕೊಳ್ತೀವಿ.
ಬರ್ತಾರೆ, that will be vacancy fill up ಮಾಡೋಣ ಸರ್.
ಅದು ನೆಕ್ಸ್ಟ್ ವೀಕ್ ಒಂದು ವಾರ, ಬೈ ಎಂಡ್ ಆಫ್ this month ಆಗಬೇಕು ಅಂತ ಇದೆ. ಮೋಸ್ಟ್ಲಿ ಜನವರಿ ಫಸ್ಟ್ ವೀಕಲ್ಲಿ ಎಲ್ಲ ಆಗ್ತದೆ, ಕೌನ್ಸಿಲಿಂಗ್ ಎಲ್ಲ ಮಾಡ್ಬೋದು. ಬಟ್ ಬೇರೆ ಎಲ್ಲ ಇದ್ದಾರಾ ಸ್ಟಾಫು?
ಇಲ್ಲ ಸರ್, ಸ್ಟಾಫ್ ತುಂಬ ಪ್ರಾಬ್ಲಮ್ ಇದೆ ಸರ್.
ಮತ್ತೆ ಮತ್ತೆ ಸ್ಟಾಫ್ ನರ್ಸ್ ಪೋಸ್ಟ್ ಇಲ್ಲ ಸರ್.
ಸ್ಟಾಫ್ ನರ್ಸ್ ಪೋಸ್ಟೇ ಇಲ್ಲ ಸರ್. ಅಂದ್ರೆ ಇಲ್ಲಿ ತುಂಬಾ ಪಾಪ್ಯುಲೇಷನ್ ಇರೋದ್ರಿಂದ.
ಸರ್, ಹೈ ಲೇಬರ್ ಕಮ್ಯುನಿಟಿ ಅಲ್ಲ ಸರ್ ಇಲ್ಲಿ?
ನಲವತ್ತೊಂದು ಸಾವಿರ ಪಾಪ್ಯುಲೇಷನ್ ಇದೆ. ಒಂದು
Labour community high.
Staff nurse ಪೋಸ್ಟೇ ಇಲ್ವಾ?
ಪೋಸ್ಟೇ ಇಲ್ಲ ಸರ್, ಅಪ್ರೂವ್ಡ್ ಪೋಸ್ಟ್ ಇಲ್ಲ.
ಅಪ್ರೂವ್ಡ್ ಪೋಸ್ಟ್ ಇಲ್ಲ.
ಪೋಸ್ಟ್ ಪ್ರಪೋಸಲ್ ಕೊಡ್ತಾ ಇದೀವಿ ಸರ್ ಸರ್ ಕಡೆ.
ಎನ್ ಎಚ್ ಎಂ ತಗೋಬೋದಲ್ಲ?
ತಗೋಬೋದು ಸರ್.
ಹಾಂ.
ಎನ್ ಎಚ್ ಎಂ ಒಂದು ಹಾಕ್ಸಿ.
ಬಟ್ ಇಲ್ಲಿ ಡೆಲಿವರೀಸ್ ಆಗ್ತಾ ಇಲ್ಲ ಸರ್ ಜಾಸ್ತಿ.
ಡೆಲಿವರೀಸ್ ಆಗ್ತಾ ಇಲ್ಲ.
ಆಗ್ತಾ ಇಲ್ಲ, ಅದಕ್ಕೆ N R H ಅಲ್ಲಿ ಬಂದ್ಬಿಡ್ತಾರೆ ಸರ್, ಸಿ ಎಸ್ ಸಿ ಬಂದ್ಬಿಡ್ತಾರೆ.
N H M will come up there sir.
ಇದ್ಯಾರು ಹೆರಿಗೆ ಡಾಕ್ಟರ್ ಬರ್ತಾರಾ? ಇಲ್ಲ.
ಇಲ್ಲ ಸರ್.
ಸ್ಟಾಫ್ ನರ್ಸ್ ಇದ್ರೆ ಮತ್ತೆ ಹೆಂಗ್ ಡೆಲಿವರೀಸ್ ಹೆಂಗ್ ಆಗ್ತದೆ ಸ್ಟಾಫ್ ನರ್ಸ್ ಇಲ್ದೇನೆ?
Staff nurse ಸರ್, ಈಗ ಡೆಲಿವರೀಸ್ ಕಡಿಮೆ ಆಗ್ತಾ ಇತ್ತು ಅಂತ ಎನ್ ಆರ್ ಎಚ್ ಎಂ ಇಂದ ಕೊಡಕ್ಕೆ ಬರಲ್ಲ ಸರ್, ಗೈಡ್ಲೈನ್ಸ್ ಪ್ರಕಾರ. ಮೋರ್ ದನ್ ಟೆನ್ ಡೆಲಿವರೀಸ್ ಆದರೆ ಕೊಡ್ಬೋದು ಅಂತ ಇದೆ ಸರ್.
ಇಲ್ಲ, ಡೆಲಿವರಿ ಮಾಡೋರು ಯಾರು?
ಸರ್, ಡಾಕ್ಟರ್ ಮಾಡಿ ಡೆಲಿವರೀಸ್ ಆದರೆ.
ಡೆಲಿವರಿ ಮಾಡೋರು ಯಾರು?
Staff nurse.
ಹಾ, ಸ್ಟಾಫ್ ನರ್ಸ್ ಇಲ್ಲದೆ ಹೋದ್ರೆ ಡೆಲಿವರಿ ಆಗಲ್ಲ ಅಂತ ಹೇಳಿದ್ರೆ ಮತ್ತೆ ಏನ್ ಲಾಜಿಕ್ ಅದು? Staff ಮೊದಲು ಮೊದಲು ಸ್ಟಾಫ್ ನರ್ಸ್ ಇತ್ತಾ?
N R H M ಇಲ್ಲ ಸರ್, ಇಲ್ಲ ಸರ್, ಯಾವಾಗ
ಸ್ಟಾಫ್ ನರ್ಸ್ ಕೊಟ್ಬಿಟ್ಟು ಆಮೇಲೆ ಡೆಲಿವರಿ ಆಗುತ್ತೆ ನೋಡ್ಬೇಕು ತಾನೆ. ಡೆಲಿವರೀಸ್ ಆಗ್ತಾ ಇಲ್ಲ ಅಂತ ಹೇಳಿ ಸ್ಟಾಫ್ ನರ್ಸ್ ಕೊಡೋ ಅಂತ ಹೇಳಿದ್ರೆ ಏನ್ ಮೀನಿಂಗ್ ಇಲ್ಲ.
ಪೋಸ್ಟ್ ಇಲ್ಲ ಸರ್. ನಾವು we will put one N H M post and we see sir.
ಹಾ. ಹಾ.
ಒಂದ್ ತ್ರೀ ಮಂತ್ಸ್ ನಾವು ಮಾಡಿ ನೋಡ್ತೇವೆ.
ಎಷ್ಟು ಇನ್ ಪೇಷಂಟ್, ಔಟ್ ಪೇಷಂಟ್ ಎಷ್ಟಿದೆ?
O P D ಎಷ್ಟು ಬರ್ತಾವ daily? Weekly, monthly?
Monthly monthly seventy.
Almost
Seventy per day.
Per day.
ಜಾಸ್ತಿ ಅಮಿತ್ ಹೇಳಿಪ್ಪ, ಡಾಕ್ಟರ್ ಸ್ಟಾಫ್ ನರ್ಸ್ ಇನ್ನೂರು ಜನ ಬರ್ತದೆ.
Sir, ಇದು industrial area, all of them is highly densely populated ಈ ಕಡೆ ಸರ್. ಎಲ್ಲ
ಬಿಗ್ಗೆಸ್ಟ್ ಗ್ರಾಮ ಪಂಚಾಯತಿ ಇನ್ ಕೊಡಗು ಸರ್.
Size
ಈಗ ಇಲ್ಲಿಗೊಂದು ಸ್ಟಾಫ್ ನರ್ಸ್ ಕೊಟ್ಟು ಆಮೇಲೆ ಒಂದು ಸ್ವಲ್ಪ ಸಮಯ ಕೊಡಿ ಅವರಿಗೆ.
ಅಣ್ಣೆ.
Sir, there also conflicting interest that this will come to rural area. Industrial area ಒಳಗಡೆ ಒಂದು ಜಾಗ ಕೊಡ್ಸಿ ಅಂತ ಒಂದು ಸಿ ಎಸ್ I. ಅಲ್ಲ ಅಲ್ಲ, ಅದಕ್ಕೆ that conflict of ಇದು, but they have to take a decision. Labour department ಅದು ಡಿಸಿಷನ್.
ಬಟ್ ನೀವ್ ಹೇಳ್ತಾರೆ ಇಲ್ಲಿ ತಾಲೂಕು ಆಸ್ಪತ್ರೆ ಮಾಡಿದ್ದು ಇದು ಸ- ಇದು ಸರಿ ಹೋಗಲ್ಲ.
ಇಲ್ಲ ಸರ್, ತಾಲೂಕು ಹಾಸ್ಪಿಟಲ್ ಬೆಟರ್. ಇಲ್ಲ ಇಲ್ಲ.
ಒಂದು ನೀವು ಡೆಲಿವರಿ.
ಇಲ್ಲ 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 ಸರ್, ಕುಶಾಲನಗರ.
ಇಲ್ಲಿ ಈ ಕಡೆ ನೋಡಿ, ಅರ್ಕಲ್ಗೂಡ್ ಟಚಿಂಗ್ ಇದೆ, ರೂರಲ್ ವಿಲೇಜ್ ತುಂಬಾ ಟಚಿಂಗ್ ಇದೆ. ಇದಕ್ಕೆ ಮದರ್ ಅಂಡ್ ಚೈಲ್ಡ್ ಕೊಡಿ ನಮಗೆ ಅಂತ ನಮ್ಮ ರಿಕ್ವೆಸ್ಟ್.
ಮದರ್ ಚೈಲ್ಡ್ ಬರ್ಬೇಕಾದ್ರೆ ಜಾಸ್ತಿ ಇದ್ರೆ ಮಾತ್ರ.
Sir, one second, sir. Sir, N R H M will
ಇಲ್ಲಿ ಹೆರಿಗೆಗಳೇ ಆಗ್ತಾರೆ, ಮತ್ತೆ ಮದರ್ ಅಂಡ್ ಚೈಲ್ಡ್ ಎಲ್ಲಿಂದ
ಅಲ್ಲ, ಈಗ ಒಂದು ಇದಾಗ್ತಿ ಡೆಲಿವರಿ ಮಾಡಕ್ ನರ್ಸ್ ಹಾಕ್ಸ್ಕೊಡಿ.
ಇಲ್ಲ, ನರ್ಸ್ ಹಾಕಾದ್ಮೇಲೆ then will push
ಈಗ ಅದು ಸ್ಟಾರ್ಟ್ ಆಗ್ಲಿ.
Sir, one year, let N R H M sister and the local doctor and take care of delivery. We'll see the numbers coming up. ಅದಾದ್ಮೇಲೆ ಸರ್ will
number ಜಾಸ್ತಿ ಆದ್ರೆ ಅವಾಗ ಅದು
ಇಲ್ಲ, ಸ್ಟಾಟಿಸ್ಟಿಕ್ಸ್ ಏನಾಗಿದೆ ಗೊತ್ತಾ ಸರ್? ಎಲ್ಲರೂ ಪೇಷಂಟ್ಸ್ ಮೈಸೂರು, ಮಂಗಳೂರು ಇದಕ್ಕೆ ಕಳಿಸ್ತಾರೆ. ಹಾಗಾಗಿ ಅಲ್ಲಿ ಎಂಟ್ರಿ ಸರ್, ಇಲ್ಲ ಸರ್.
ಇಲ್ಲ ಇಲ್ಲ ಇಲ್ಲ, ಮತ್ತೆ ಎಂಟ್ರಿ ಸಿಕ್ಕೇ ಸಿಗ್ತದೆ. ಎಂಟ್ರಿ ಮಾಡ್ತಾ ಇಲ್ವಾ ನೀವು?
ಫೈವ್ ಇಯರ್ಸ್ ಇಂದ ಇದು this problem.
Sir, ನಾನು check it up today.
You get the full tabulation, madam, of what is happening.
So ಹಾಗಾಗಿ ಸ್ಟ್ಯಾಟಿಸ್ಟಿಕ್ಸ್ ಸಿಗ್ತಾ ಇಲ್ಲ ಅಲ್ಲಿ. That is Kushalnagar hospital ಅಲ್ಲಿ ಎಲ್ಲಾನು ಔಟ್ಸೈಡಿಗೆ ಕಳಿಸ್ತಾ ಇದ್ದಾರೆ.
ಹಾ, ಮತ್ತೆ
ಹಾಗಾಗಿ ಹಾಗಾಗಿ ಫೆಸಿಲಿಟೀಸ್ ಇಲ್ಲ, ಫೆಸಿಲಿಟೀಸ್ ಇಲ್ಲ. ಹೊರಗಡೆ ಹೋದ್ರೆ ಸ್ಟ್ಯಾಟಿಸ್ಟಿಕ್ಸ್ ಎಲ್ಲಿ ಸಿಗುತ್ತೆ?
So lots of times before they enter
ಮತ್ತೆ ಇನ್ನೊಂದು ಏನಾಗಿದೆ ಸರ್, ಅಲ್ಲಿದ್ದು ಪ್ರಾಬ್ಲಮ್ ಫೈವ್ ಕಿಲೋಮೀಟರ್ಸ್ ರೇಡಿಯಸ್ ಅಲ್ಲಿ ಪಿ ಎಚ್ ಎಷ್ಟಿದೆ ಅಂತ ಕೇಳ್ಬಿಟ್ಟು ಆ ನಾರಮ್ಸ್ ಇದಕ್ಕೆ ಅಡಾಪ್ಟ್ ಮಾಡ್ತಾರೆ, but it should not be done. So P H ನ ಕನ್ಸಿಡ್ರೇಷನ್ ತಗೊಳಕ್ ಆಗೋದಿಲ್ಲ ಅವರು. ಪ್ರೈಮರಿ ಹೆಲ್ತ್ ಯೂನಿಟ್ ನಂಜರಾಯಪಟ್ಟಣದಲ್ಲಿದೆ, ಕೂಡ್ಗಿನಲ್ಲಿದೆ.
ಏನ್ ಬೇಕು ನಿಮ್ಗೆ ಅಲ್ಲಿ?
ಅದಕ್ಕೆ ನಮಗೆ
M C H hospital, medical mother and child.
mother and child hospital ಬೇಕೇ ಬೇಕು. ಮತ್ತೆ ಇನ್ನೊಂದೇನಾಗಿದೆ, ಮ- ಮಡಿಕೇರಿಲಿದೆ. ಮಡಿಕೇರಿಲಿ ತುಂಬ ಮಳೆ, ಚಳಿ, ಮಕ್ಕಳು ಬಟ್ಟೆ ಒಣಗಕ್ಕಾಗೋದಿಲ್ಲ. ಈಗ ಏನಾಗಿದ್ದಾರೆ?
Sir, Kushalnagar we have a gynecologist,
Ideal place Kushalnagar.
Paediatrician ಇದ್ದಾರೆ ಸರ್. ಈಗ ಅವ್ರಿಗೆ ಸಪೋರ್ಟ್ ಸಿಸ್ಟಮ್ ಮಾಡಿಬಿಟ್ಟು ಅವ್ರಿಗೆ we have to encourage them to conduct deliveries.
ಈಗ ಇರೋ ಈಗ ಈಗ.